ಪ್ರಧಾನಿ ಮೋದಿ ಮನೆಯಲ್ಲಿ ಮಹತ್ವದ ಸಭೆ. ಈಗಾಗಲೇ ಆಪರೇಷನ್ ಸಿಂಧೂರದ ವಿಚಾರವಾಗಿ ಏನೆಲ್ಲ ಬೆಳವಣಿಗೆ ಆಗಿದೆ ತಮಗೆ ಗೊತ್ತಿರೋದು. ಕದನ ವಿರಾಮ ಆದ ಬಳಿಕ ಮಹಾದ್ರೋಹ ಮಾಡಿದ್ದು ಪಾಕಿಸ್ತಾನ. ಇದರ ಬೆನ್ನಲ್ಲೇ ಮೋದಿ ಅವರ ಖಡಕ್ ವಾರ್ನಿಂಗ್, ಅಗೇನ್ ಪಾಕಿಸ್ತಾನ್ ನ್ಯೂಟ್ರಲ್. ಸದ್ಯ ಪ್ರಧಾನಿ ಮೋದಿ ಅವರ ಮನೆಯಲ್ಲಿ ಮಹತ್ವದ ಸಭೆ. ಸಭೆಗೆ ಎನ್ಎಸ್ಎ ajit doval ಅವರು, ರಾಷ್ಟ್ರೀಯ ಭದ್ರತಾ ಸಲಹೆಗಾರರು, ಹಾಗೇನೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭಾಗಿಯಾಗಿದ್ದಾರೆ. ಮೂರೂ ಪಡೆಗಳ ಮುಖ್ಯಸ್ಥರು ಕೂಡ ಇದ್ದಾರೆ. CDS chief defence staff Anil Chauhan ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಆಪರೇಷನ್ ಸಿಂಧೂರದ ಬಗ್ಗೆ ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಮೋದಿ ನಿವಾಸಕ್ಕೆ ರಾಜನಾಥ್ ಸಿಂಗ್ ಆಗಮಿಸಿದ್ದಾರೆ. ಪ್ರಧಾನಿ ನಿವಾಸದಲ್ಲಿ ಈ ಹೈ ವೋಲ್ಟೇಜ್ ಸಭೆ ಬಹಳ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಈ ಸಭೆಯಲ್ಲಿ ಮತ್ತೆ ಏನ್ ಚರ್ಚೆ ಆಗುತ್ತೆ, ಏನೆಲ್ಲ ನಡೆಯುತ್ತೆ ತಾವು ಗಮನಿಸ್ತಾ ಇದ್ದೀರಿ ದೃಶ್ಯಗಳಲ್ಲಿ. ವಿದೇಶಾಂಗ ಸಚಿವ ಜೈಶಂಕರ್ ಅವರಿದ್ದಾರೆ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರಿದ್ದಾರೆ, ಭದ್ರತಾ ಸಲಹೆಗಾರ ajit doval ಅವರಿದ್ದಾರೆ, ಮೂರೂ ಸೇನೆಯ ಮುಖ್ಯಸ್ಥರಿದ್ದಾರೆ, ಉಪೇಂದ್ರ ದ್ವಿವೇದಿ ಅವರಿದ್ದಾರೆ, ಸೇರಿದಂತೆ ಅನಿಲ್ ಚೌಹಾಣ್, ಸಿಡಿಎಸ್ ಇವರೆಲ್ಲರೂ ಕೂಡ ಉಪಸ್ಥಿತರಿರುವುದನ್ನು ತಾವು ಗಮನಿಸ್ತಾ ಇದ್ದೀರಿ. ಮುಂದೆ ಏನಾಗಬಹುದು, ಇದು ಒಂದು ದೊಡ್ಡ ಪ್ರಶ್ನೆ. ಇನ್ನ ಮತ್ತೊಂದು ಕಡೆ ಮೋದಿ ನಿವಾಸಕ್ಕೆ ರಾಜನಾಥ್ ಸಿಂಗ್ ಅವರು ಆಗಮಿಸಿದ್ದಾರೆ. ಪ್ರಧಾನಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಸಭೆಗೆ ಎಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದಾರೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನನ್ನ ಕೊಲೀಗ್ ರಂಜಿತ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಂಜಿತ್, ಗಮನಿಸ್ತಾ ಇದ್ದೀವಿ, ಯಾವಾಗ ಇಲ್ಲಿ ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಆಗುತ್ತೋ ಅವಾಗ ಅಲ್ಲಿ ಪಾಕಿಸ್ತಾನಕ್ಕೆ ಆತಂಕ ಶುರುವಾಗುತ್ತೆ. ಯಾಕಂದ್ರೆ ನಾವು ನೋಡಿದೀವಿ, ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಆದ ತಕ್ಷಣ ರಿಸಲ್ಟ್ ನಮಗೆ ಸಿಗ್ತಾ ಇತ್ತು. ಇವತ್ತು ಪ್ರಧಾನಿ ಮೋದಿ ಅವರು ಮತ್ತೆ ಈ ಎಲ್ಲ ಮುಖ್ಯಸ್ಥರುಗಳ ಜೊತೆಗೆ ಮೀಟಿಂಗ್ ಅನ್ನ ಮಾಡ್ತಾ ಇರೋದು ಯಾವ ಉದ್ದೇಶ ಮತ್ತು ಏನ್ ನಿರೀಕ್ಷೆಯನ್ನ ನಾವು ಮಾಡಬಹುದು ಈ ಮೀಟಿಂಗ್ ಇಂದ?
ಶ್ರೀಪಾದ್ ಪಾಟೀಲ್, ಭಾರತೀಯ ಸೇನೆಯ ಕಾರ್ಯಾಚರಣೆ ಒಂದು ಕಡೆಯಲ್ಲಿ ಈಗ ಪಾಕಿಸ್ತಾನದ ನಡೆಯ ಮೇಲೆ ನಿಂತುಕೊಂಡಿದೆ. ಇವತ್ತಿನ ಡಿಜಿಎಂಒ ಸಭೆ ಭಾರೀ ಕುತೂಹಲವನ್ನ ಕೆರಳಿಸ್ತಾ ಇದೆ. 12 ಗಂಟೆಗೆ ಡಿಜಿಎಂಒ ಸಭೆ. ಈ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಮೀಟಿಂಗ್ ಅನ್ನ ಮಾಡ್ತಾ ಇರೋದು ತಮ್ಮ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಭಾರಿ ಕುತೂಹಲವನ್ನ ಕೆರಳಿಸಿದೆ. ನೋಡಿ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ajit doval ಅವರು ಈ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ರಾಜನಾಥ್ ಸಿಂಗ್ ಇದ್ದಾರೆ, ಸೇರಿದಂತೆ ಮೂರೂ ಪಡೆಗಳ ನೌಕೆ, ವಾಯು ಹಾಗೆ ಭೂಸೇನೆಯ ಮೂರೂ ಪಡೆಗಳ ಮುಖ್ಯಸ್ಥರು ಕೂಡ ಇದ್ದಾರೆ. ಸಿಡಿಎಸ್ ಅನಿಲ್ ಚೌಹಾಣ್ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದಾರೆ.
ಆಪರೇಷನ್ ಸಿಂಧೂರದ ಬಗ್ಗೆ ಮಹತ್ವದ ಸಭೆ ಆಗುತ್ತೆ. ನೋಡಿ, ಭಯೋತ್ಪಾದನೆಯ ವಿರುದ್ಧದ ನಮ್ಮ ಆಪರೇಷನ್ ಸಿಂಧೂರ ಇದೆಯಲ್ಲ, ಅದು ಕೇವಲ ಒಂದು ಆಪರೇಷನ್ಗೆ ಸೀಮಿತ ಆಗಿಲ್ಲ. ನಿರಂತರವಾಗಿ ಈ ಭಯೋತ್ಪಾದನೆಯಿಂದ ನಮ್ಮ ಭಾರತವನ್ನ ಮುಕ್ತಗೊಳಿಸೋದಕ್ಕೆ ನಿರಂತರವಾಗಿ ಆಪರೇಷನ್ ಸಿಂಧೂರ ನಡೆಯುತ್ತೆ ಅನ್ನುವ ಸೂಕ್ಷ್ಮತೆಯನ್ನ ರಾಜನಾಥ್ ಸಿಂಗ್ ಅವರು ಹೇಳಿದ್ದಾರೆ. ಕೇವಲ ಇದಕ್ಕೆ ಮಾತ್ರ ನಾವು ಸೀಮಿತಗೊಳಿಸೋದಿಲ್ಲ. ನೋಡಿ, ಭಯೋತ್ಪಾದನೆ ವಿರುದ್ಧ ನಮ್ಮ ಮುಂದಿನ ಹೋರಾಟ ಹೆಂಗಿರುತ್ತೆ, ಇದು ಒಂದು ಹೊಸ ತಿರುವು ನಮ್ಮ 3 ದಶಕದ ಹೋರಾಟಕ್ಕೆ ಅಂತೇಳಿ ಹೇಳಿದ್ದಾರೆ. ಈ ಕುರಿತಾಗಿ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಮತ್ತೆ DGMO ಸಭೆ ಇದೆಯಲ್ಲ, ಅಲ್ಲಿ ಕೇವಲ ಸೇನೆಗೆ ಸಂಬಂಧಪಟ್ಟಂತ ವಿಚಾರಗಳು ಚರ್ಚೆ ಆಗುತ್ತೆ ಹೊರತು ಬೇರೆ ಯಾವುದೇ ರಾಜತಾಂತ್ರಿಕ ವಿಚಾರಗಳು ಚರ್ಚೆ ಆಗುದಿಲ್ಲ. ಆದ್ರೆ ಅವರಿಗೆ ಎಲ್ಲಾ ರೀತಿಯ ಫೀಡ್ ಮಾಡಿರೋದು ಮಾತ್ರ ಕೇಂದ್ರ ಸರ್ಕಾರವೇ. ಪ್ರಧಾನಿ ನರೇಂದ್ರ ಮೋದಿ, ಭದ್ರತಾ ಸಲಹೆಗಾರರು ಸೇರಿದಂತೆ ರಕ್ಷಣಾ ಮಂತ್ರಿಗಳು ಹಾಗೆ ಎಲ್ಲಾ ಸೇನಾ ಮುಖ್ಯಸ್ಥರು ಕೂಡ ಆ ಸಭೆಯಲ್ಲಿ ಏನೇನ್ ಮಾತಾಡಬೇಕು ಅನ್ನೋದ್ರ ಕುರಿತಾಗಿ DGMOಗೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿರ್ತಾರೆ. ನೋಡಿ, ಇದೆಲ್ಲವೂ ಕೂಡ ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ನಡೀತಾ ಇರುವಂತಹ ಈ ಮೀಟಿಂಗ್ ಒಂದು ವೇಳೆ ಇವತ್ತು DGMO ಸಭೆಯಲ್ಲಿ ವ್ಯತಿರಿಕ್ತವಾಗಿ ಪಾಕಿಸ್ತಾನದ DGMO, ಅದರಲ್ಲಿ ನಾವು ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದು, ಷರತ್ತನ್ನ ವಿಧಿಸಿರೋದು POKಯನ್ನ ನಮಗೆ ಕೊಡಬೇಕು, ನೀವು POK ವಿಚಾರದಲ್ಲಿ ನೀವು ತಕರಾರು ತೆಗಿಬಾರ್ದು, ಹಾಗೆ ನಿಮ್ಮಲ್ಲಿರುವಂತಹ ಭಯೋತ್ಪಾದಕರನ್ನ ನಮಗೆ ಒಪ್ಪಿಸಬೇಕು ಅನ್ನೋ ವಿಚಾರವನ್ನ ನಾವು ಅವರ ಮುಂದಿಡುವ ತೀರ್ಮಾನವನ್ನ ಮಾಡಿದೀವಿ. ಇದಕ್ಕೇನಾದ್ರೂ ವ್ಯತಿರಿಕ್ತವಾಗಿ ಏನಾದ್ರೂ ಪಾಕಿಸ್ತಾನದ DGMO ಕಡೆಯಿಂದ ನಡೆ ನಮಗೆ ಗೊತ್ತಾಯ್ತು ಅನ್ನೋದಾದ್ರೆ ನಮ್ಮ ಮುಂದಿನ ಸೇನಾ ಕಾರ್ಯಾಚರಣೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಈ ಸಭೆ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ನೋಡಿ, ನಿನ್ನೆ ರಾತ್ರಿ ಯಾವುದೇ ಶೆಲ್ಲಿಂಗ್ ಆಗಿಲ್ಲ, ಯಾವುದೇ ಗುಂಡಿನ ದಾಳಿಯೂ ಕೂಡ ಆಗಿಲ್ಲ. ಪಾಕಿಸ್ತಾನಕ್ಕೆ ಗೊತ್ತಿದೆ, ಭಾರತವನ್ನ ನಾವು ಪದೇ ಪದೇ ಹಿಂಗೆ ಬೆನ್ನಿಗೆ ಚೂರಿ ಹಾಕಿದ್ರೆ ಸುಮ್ಮನೆ ಇರುವಂತ ದೇಶ ಭಾರತ ಅಲ್ಲ ಅನ್ನೋದು ಭಾರತಕ್ಕೆ ಗೊತ್ತಿದೆ. ಹಾಗಾಗಿ ನಿನ್ನೆ ಬಾಲ ಮುದುರ್ಕೊಂಡು ತೆಪ್ಪಗಿತ್ತು. ಇವತ್ತು DGMO ಸಭೆಯಾದ ನಂತರ ಪಾಕಿಸ್ತಾನ ಏನ್ ಮಾಡುತ್ತೆ, ಭಾರತ ಏನ್ ಮಾಡುತ್ತೆ? ಒಂದು ವೇಳೆ ಪಾಕಿಸ್ತಾನ ಏನಾದ್ರೂ ಒಪ್ಪದೇ ಹೋದ್ರೆ, ನಮ್ಮ ಷರತ್ತುಗಳಿಗೆ ಒಪ್ಪದೇ ಹೋದ್ರೆ ನಮ್ಮ ಮುಂದಿನ ನಡೆ ಹೇಗಿರಬೇಕು, ಆಪರೇಷನ್ ಸಿಂಧೂರ ಮುಂದೆ ಹೇಗೆ, ಇದೆಲ್ಲದರ ಕುರಿತಾಗಿ ಒಂದು ನಿರ್ಣಾಯಕವಾದಂತಹ ಮಾತುಕತೆಯ ಮೂಲಕ ಪಾಕಿಸ್ತಾನದ ನಮ್ಮ ಹೋರಾಟ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಆಗುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಅದರ ನೇತೃತ್ವವನ್ನು ವಹಿಸಿದ್ದಾರೆ. ಸೇನಾ ಮುಖ್ಯಸ್ಥರುಗಳಿಗೆ, CDSಗೆ ಈ ಕುರಿತಾಗಿ ಮಾಹಿತಿಯನ್ನು ಕೊಡ್ತಾರೆ. ಮತ್ತೆ ಏನೇನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ಚರ್ಚೆ ಆಗುತ್ತೆ. ಸದ್ಯಕ್ಕಂತೂ ಭಾರತ ಏನ್ ಸುಮ್ಮನೆ ಕೈಕಟ್ಟಿ ಕುಳಿತುಕೊಂಡಿಲ್ಲ, ಎಲ್ಲಾ ರೀತಿಯಲ್ಲೂ ಕೂಡ ಬೇಕಾದಂತಹ ತೆರೆಮರೆಯಲ್ಲಿ ಕಾರ್ಯಾಚರಣೆಗಳು ಎಲ್ಲವನ್ನು ಮಾಡ್ತಾನೆ ಇದೆ. ಸನ್ನದ್ಧ ಸ್ಥಿತಿಯಲ್ಲೂ ಕೂಡ ಭಾರತ ಇದೆ. ಮುಂದುವರಿದು ನಾವು ನೋಡಿದ್ರೆ ಎಲ್ಲದಕ್ಕೂ ಕೂಡ ಉತ್ತರವಾಗಿ ನಿಲ್ಲೋದು DGMO meeting. ಆ DGMO meeting ನ ನಂತರ ಭಾರತದ ಕಾರ್ಯಚಟುವಟಿಕೆ ಇನ್ನಷ್ಟು ಕ್ಷಿಪ್ರವಾಗುತ್ತೆ ಅನ್ನೋದ್ರಲ್ಲಿ ನೋ ಡೌಟ್. ಆ ನಿಟ್ಟಿನಲ್ಲೇ ಇವತ್ತಿನ ಮೀಟಿಂಗ್ ಈಗ ದೆಹಲಿಯಲ್ಲಿ ನಡೀತಾ ಇರೋದು. ಸದ್ಯಕ್ಕೆ ನಾವು ಕೂಡ ಆ ಮೀಟಿಂಗ್ ಅನ್ನ ಎದುರು ನೋಡ್ತಾ ಇದೀವಿ.
ಏನಾಗ್ಬೋದು ಅನ್ನೋದ್ರ ಬಗ್ಗೆ ನಮಗೂ ಕೂಡ ಒಂದು ಕುತೂಹಲ ಇದೆ, ನೋಡುವ. ಆದ್ರೆ ಇದು ಸೇನಕ್ಕೆ ಅಥವಾ ಸೈನ್ಯಕ್ಕೆ ಕಾರ್ಯಾಚರಣೆಗೆ ಸಂಬಂಧಪಟ್ಟಾಗೆ ಮಾತ್ರ ಸೀಮಿತವಾಗಿರುತ್ತೆ ಹೊರತು ರಾಜತಾಂತ್ರಿಕವಾಗಿ ನಾವು ಸಿಂಧು ನದಿ ನೀರನ್ನ ಬಂದ್ ಮಾಡಿದ್ವಿ ಅಥವಾ ಪಾಕಿಸ್ತಾನದ ಪ್ರಜೆಗಳ ತಾತ್ಕಾಲಿಕವಾದಂತಹ ವೀಸಾಗಳನ್ನ ನಾವು ಇಲ್ಲಿಯವರನ್ನ ಬಂದ್ ಮಾಡಿದ್ವಿ. ಆನಂತರ ನಮ್ಮ ಕೆಲವು ರಾಜತಾಂತ್ರಿಕ ನಿಲುವುಗಳಿತ್ತಲ್ಲ, ಅದ್ಯಾವುದು ಕೂಡ ಇವತ್ತು ಪ್ರಸ್ತುತವೂ ಅಲ್ಲ ಅಥವಾ ಈ ಚರ್ಚೆಗೆ ಮುನ್ನೆಲೆಗೆ ಬರೋದು ಇಲ್ಲ. ಕೇವಲ ಸೇನಾ ಆಪರೇಷನ್ಗೆ ಸೀಮಿತವಾಗಿ ನಡೆಯುತ್ತವೆ. ಗುಲ್ವಾನ್ನ ಕಾರ್ಯಾಚರಣೆ ಆಯ್ತಲ್ಲ, ಭಾರತ ಮತ್ತು ಚೀನಾ ನಡುವಿನ ಗುಲ್ವಾನ್ ಗುದ್ದಾಟ ಆದಾಗ ಭಾರತದ ಡಿಜಿಎಂಒ ಮತ್ತೆ ಚೀನಾದ ಡಿಜಿಎಂಗಳು ಮೀಟಿಂಗ್ ಅನ್ನ ಮಾಡಿ ಶಾಂತಿಯನ್ನ ಕಾಪಾಡೋ ನಿಟ್ಟಿನಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ವು. ಆ ರೀತಿಯ ಸಭೆ ಇವತ್ತು ನಡೀತಾ ಇದೆ. ಈ ಸಭೆಯ ತೀರ್ಮಾನದ ನಂತರ ಭಾರತದ ನಡೆಯೇನು, ನಿಲುವೇನು ಅನ್ನೋದ್ರ ಕುರಿತಾಗಿ, ಯಾಕಂತ ಹೇಳಿದ್ರೆ ಡಿಜಿಎಂಒ ಬಳಿಯಲ್ಲಿ ಈ ಹಿಂದೆ ಭಾರತದ ಡಿಜಿಎಂಒ ಮಾತುಕತೆಯನ್ನು ಮಾಡಿಯೂ ಕೂಡ ಅವರು ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದ್ರು. ಅಮೆರಿಕಾದ ಒಂದು ಸ್ಪಷ್ಟ ಸಂದೇಶದ ನಂತರ, ರಾಜಿ ನಂತರವೂ ಕೂಡ ಅವರು ಉಲ್ಲಂಘನೆ ಮಾಡಿದ್ರು. ಹಾಗೇನಾದ್ರೂ ಆದ್ರೆ ಭಾರತದ ತೀಕ್ಷ್ಣವಾದಂತಹ ಪ್ರತಿಕ್ರಿಯೆ ಅಥವಾ ಕಾರ್ಯಾಚರಣೆ ಹೇಗಿರಬೇಕು ಅನ್ನೋದ್ರ ಕುರಿತಾಗಿ ಈ ಸಭೆ ಭಾರಿ ಕುತೂಹಲ, ಹಾಗೆ ಹೈ ವೋಲ್ಟೇಜ್ ಸಭೆ ಇದು. ಏನಾಗುತ್ತೆ ಏನು ಎತ್ತ ಅನ್ನೋದನ್ನ ಸರಿಯಾಗಿ 2:30ಗೆ ಡಿಜಿಎಂಒಗಳು ಒಂದು ಪ್ರೆಸ್ ಮೀಟ್ ಅನ್ನ ಕರೆದು ಒಂದು ಕ್ಲಾರಿಟಿಯನ್ನು ಕೊಡ್ತಾರೆ. ಇಡೀ ದೇಶ ಬಯಸ್ತಾ ಇರೋದು ಒಂದನ್ನೇ, ಈಗ POK ನಮ್ಮದಾಗ್ಬೇಕು, ನೀವು ಷರತ್ತು ಹಾಕಿ ಒಪ್ಪಿಲ್ಲ ಅಂತ ಹೇಳಿದ್ರೆ ನಾವು ಬಲಪ್ರಯೋಗ ಮಾಡೋಣ ಅನ್ನೋ ರೀತಿಯಲ್ಲಿ ಸದ್ಯಕ್ಕೆ ಅದೆಲ್ಲದಕ್ಕೂ ಒಂದು ಸ್ಪಷ್ಟ ಚಿತ್ರಣ ಇನ್ನೊಂದು ಕೆಲವೇ ಹೊತ್ತಿನಲ್ಲಿ ಹೊರಬೀಳುತ್ತೆ. ಶ್ರೀಪಾದ್ ಪಾಟೀಲ್,
thank you Ranjit ಮಾಹಿತಿಗಾಗಿ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚನ್ನಮರುತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕ್ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮೇಲೆ, ನೀ ಭಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.